Hello friends, welcome to my channel. ನಮ್ಮ ಮನೆಯಲ್ಲಿ ಇವತ್ತು ಮೊದಲನೇ ಶ್ರಾವಣ ಶನಿವಾರದ ಪೂಜೆಯನ್ನು ಮಾಡಿರೋದು. ಹಾಗೆ ಕುಂಕುಮಕ್ಕೆ ಅಂತ ನಮ್ಮ ಫ್ರೆಂಡ್ಸ್ನ ಕರೆದಿದ್ದು. ಇದರದ್ದು ವೀಡಿಯೋಸು ಮತ್ತು ಕೆಲವು ಫೋಟೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಶ್ರಾವಣ ಮಾಸದಲ್ಲಿ ಪ್ರತಿ ಶ್ರಾವಣ ಶನಿವಾರನೂ ಹೀಗೆ ಲಕ್ಷ್ಮಿ ಮತ್ತು ಶ್ರೀನಿವಾಸ ದೇವರಿಗೆ ಕಳಸ ಇಟ್ಟು ಪೂಜೆ ಮಾಡ್ತೀವಿ. ಹಾಗೆ ನೈವೇದ್ಯಕ್ಕೆ ಹೆಸರು ಕಾಳದು ಕೋಸಂಬರಿ, ಕಡಲೆಕಾಳು ಉಸ್ಲಿ, ಪಂಚಾಮೃತ ಮತ್ತು ಗೋಧಿ ಹಿಟ್ಟು, ಹಾಲು, ತುಪ್ಪ ಹಾಕಿ ಉಂಡೆಯನ್ನು ಮಾಡಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.